ಟೇಸ್ಟ್ ಇರೋದು ಬಹಳ ಅದ್ಭುತ ಕಾಂಬಿನೇಷನ್ ಚೆನ್ನಾಗಿದೆ ನಿಮ್ದು ಶ್ರೀಕಾಂತ್ ಇವ್ರ ಸ್ಪೀಡ್ಗೆ ಅವ್ರು ಹಂಗೆ ಕಂಟ್ರೋಲ್ ಮಾಡ್ತಾರೆ ಎರಡು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ನೀವು ಹೈವೇಲಿ ನನಗೆ ಡ್ರೈವಿಂಗ್ ಸೀಟ್ ಬರೀ ಕೊಟ್ಬಿಟ್ಟಿದೀರ ಈ ವೆಹಿಕಲ್ಗೆ ಆ ನಿಜವಾಗ್ಲೂ ಏನೇ ಆದ್ರೂ ಮುಂಚೆ ಥರ ಇವಾಗ ಸಿನಿಮಾ ಮೇಕಿಂಗ್ ಇಲ್ಲ ವಿಜಯ್ ಹೇಳ್ಬೇಕು ಅಂದ್ರೆ ಯಾಕೆಂದ್ರೆ ಮೇಕಿಂಗ್ ಸ್ಟೈಲೇ ಚೇಂಜ್ ಆಗೋಗ್ಬಿಟ್ಟಿದೆ ಟೆಕ್ನಾಲಜಿ ಜಾಸ್ತಿ ಆಗ್ತಾ ಆಗ್ತಾ ಈಗ ತುಂಬಾ ಜನ ಕೇಳ್ತಾರೆ ಸರ್ ಫಸ್ಟ್ ಎಲ್ಲ ಆರು ದಿನ ಒಂದು ಸಿನಿಮಾ ಮಾಡೋರು ಈಗ ಯಾಕೆ ಮಾಡೋಕ್ಕಾಗಲ್ಲ ಅಂತ ಒಂದು ಜ್ಞಾಪಕ ಇಟ್ಕೊಬೇಕು ಆ ಮೂರು ದಿನ ಒಂದ್ ಸಾಂಗ್ ಮಾಡ್ಬಿಡೋರು ಒಂದು ಪಾರ್ಕಲ್ಲೇ ಸಾಂಗ್ ಮಾಡ್ಬಿಡೋರು ಈಗ ಹಂಗಲ್ಲ ಈಗ ಹತ್ತು ದಿನ ಸಾಂಗ್ ಮಾಡಬೇಕು ಸೆಟ್ ಆಗ್ಬೇಕು ಅದಕ್ಕೆ ಲೈಟಿಂಗ್ ಬೇರೆ ಥರ ಮಾಡಬೇಕು ಟೇಕಿಂಗ್ ಬೇರೆ ಥರ ಮಾಡ್ಬೇಕಾದ ಆ ಥರ ಏನೋ ಮೇಕಿಂಗ್ ಸ್ಟೈಲೇ ಬೇರೆ ಆಗಿದೆ ಇವಾಗ ಸೊ ಆ ಒಂದು ಕಾರಣ ಎರಡನೇದಾಗಿ ಆಮೇಲೆ ಈಗ ಫಸ್ಟ್ ನಾವು ಅನ್ಕೊಂಡಿದ್ದು ಫಸ್ಟ್ ಕನ್ನಡ ಅಂತಲೇ ಅದು ಪ್ಯಾನ್ ಇಂಡಿಯಾ ಮಾಡಿದವರೇ ಇವರಿಬ್ ಸೇರಿಕೊಂಡು ಸಬ್ಜೆಕ್ಟ್ ಇಲ್ಲ ಸರ್ ಎಲ್ಲ ಲ್ಯಾಂಗ್ವೇಜ್ ವರ್ಕೌಟ್ ಆಟ ಮಾಡ್ಬಿಡ್ರೆ ಅಂತ ಹೋಗಿ ಹೋಗಿ ಅದು ಅದು ಎಲ್ಲಿಗೋಗ್ತಿದೆ ಅಂತ ಗೊತ್ತ ಗೊತ್ತದು ಏನಾಗಿದೆ ಅಂತ ಒಂದ್ಸತಿ ಹೇಳ್ಬಿಡಿ ಅವ್ರಿಗೆ ಬಜೆಟ್ ಇಲ್ಲ ಒಂದ್ಸತಿ ಲಾಸ್ಟ್ ನಮ್ಗಾರೇ ಹೇಳಿ ಅಟ್ಲೀಸ್ಟ್ ಎತ್ಕೊಂಡು ಹೋಗ್ತಾ ಇದಾರೆ ಬಟ್ ಒಂದಂತೂ ವಿಶ್ವಾಸ ಇದೆ ಖಂಡಿತ ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಚರ್ ಮಾಡಿದೀನಿ ಏನ್ ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಅಲ್ಲಿ ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ ಇರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರು ಇಲ್ಲೇ ಎಂತ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಆದ್ರೂ ಕೆಳಗೆನೇ ನೀವು ಆಡಿಯನ್ಸ್ ಯಾವತ್ತು ಮೇಲಿರ್ತೀರಾ ಯಾಕಂದ್ರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆನೆ ಬೇಕು ಆಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅದ್ರಲ್ಲಿ ಒಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವ್ರು ಅವರು ಎಸ್ ಅಂದ್ರೆ ಅದ್ ಮುಗ್ದ ಸೂಪರ್ ಡೂಪರ್ ಇಟ್ಟು ಅದೇ ತರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಪ್ರ್ಯಾಕ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಪಿಕ್ಚರ್ ನೋಡ್ತೀನಿ ಈ ಪಿಕ್ಚರ್ ನೋಡಲ್ಲ ಬರೀ ಬರೀ ಒಂದು ಡಿಸೈನ್ ಬಿಟ್ಟರೆ ಸಾಕು ಅದ್ರಲ್ಲಿ ಡಿಸೈಡ್ ಮಾಡೋ ಲೆವೆಲ್ ಇದಾರೆ ಜನ ಮೊನ್ನೆ ಯಾರು ಹೇಳ್ತಾ ಇದ್ರು ಈಗ ಆಡಿಯನ್ಸ್ಗಿನ್ನ ಟೆಕ್ನಿಷಿಯನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎವ್ರಿ ಬಡಿ ಇಸ್ ಎ ಫಿಲಮ್ ಮೇಕರ್ ಇದನ್ನೇ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿನ್ನ ಬೆಟರ್ ಅಂತ ಇದೇನು ಮ್ಯೂಸಿಕ್ ನಾನು ಇದೇ ಜನ ಆತರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆತರ ಆಗಿದೆ ಸೊ ಆ ಪ್ರಯತ್ನದಲ್ಲಿ ಇದೀವಿ ಎರಡನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೆ ನಿಮ್ ಎನ್ಕರೇಜ್ಮೆಂಟ್ ಯಾವಾಗಲೂ ನಿಮ್ದು ಏನೋ ಇನ್ನೊಂದ್ ತರ ಇದ್ ಆಕ್ಚುಲಿ ಏನಂದ್ರೆ ಒಂದೊಂದು ಕ್ವಶನ್ ಹೇಳ್ಸ ಹೆಂಗಿರದ ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಹೇಳ್ತೀರಾ ನೋಡೋಣ ಈ ಸತಿ ಆ ಟೆಸ್ಟ್ ಅಲ್ಲಿ ನಾವು ಪಾಸ್ ಆಗ್ತೀವ ಅಂತ ಕಾನ್ಫಿಡೆನ್ಸ್ ಇದೆ ಪ್ರಯತ್ನ ಪಟ್ಟಿದೀವಿ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ನಿಮ್ ಮುಂದೆ ಪಿಚರ್ ತೊಗೊಂಡ್ಬರ್ತೀವಿ